ಎಲ್ರಿಗೂ ನಮಸ್ಕಾರ ನಾನು ರಾಜೇಶ್ ಗೌಡ ಮಾತಾಡ್ತಾ ಇದ್ದೀನಿ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯಿಂದ ಇವತ್ತು ನಮ್ಮ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆಯ ನಾಲ್ಕು ವರ್ಷ ತುಮತು ಇದು ಮೂರನೇ ವರ್ಷದ ವಾರ್ಷಿಕೋತ್ಸವ ಈ ಈ ಬಾರಿ ನಾವು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಜೊತೆಗೆ ನಮ್ಮ ಕನ್ನಡದ ರಾಜ್ಯೋತ್ಸವ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅದ್ರ ಜೊತೆಗೆ ಒಕ್ಕಲಿಗರ ಹಬ್ಬ ಅನ್ನೋ ಒಂದು ಹಬ್ಬವನ್ನು ಮಾಡಬೇಕು ಅಂತ ನಾವು ಇದೇ ಹೆಚ್ಚನ್ಪುರ ರಸ್ತೆಯಲ್ಲಿ ನಂದ ಒಕ್ಕುಲ ಕನ್ವೆನ್ಷನ್ ಅಲ್ಲಿ ನಾವು ಏರ್ಪಡಿಸಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮಠಾಧೀಶರು ಬರ್ತಾ ಇದ್ದಾರೆ ಎಲ್ಲ ರಾಜಕೀಯ ವ್ಯಕ್ತಿಗಳು ಬರ್ತಾ ಇದ್ದಾರೆ ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಕೂಡ ನಾವು ಆಹ್ವಾನ ಮಾಡುತ್ತಿದ್ದೇವೆ ಮತ್ತೆ ಚಿತ್ರನಟರು ಕೂಡ ಬರ್ತಾ ಇದ್ದಾರೆ ಹಾಗೆ ವಿಶೇಷವಾಗಿ ಆ ನಮ್ಮಲ್ಲಿ ಏನು ಸಾಧನೆ ಮಾಡಿದ ವಿವಿಧ ರಂಗಗಳಿರ್ಬೋದು ಒಂದೇ ರಂಗ ಅಂತಲ್ಲ ವಿವಿಧ ರಂಗದಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರಿಗೆ ನಾವು ಸಾಧನ ಸಾಧಕ ಸನ್ಮಾನ ಕೊಡ್ತಾ ಇದೀವಿ ಹಾಗೆ ನಮ್ಮ ಒಕ್ಕಲಿಗರ ವೇದಿಕೆಯ ಕುಟುಂಬದ ಸದಸ್ಯರ ಮಕ್ಕಳಿಗೆ ಅವತ್ತು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೀವಿ ದಯವಿಟ್ಟು ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡಿದ್ಲು ಕೂಡ ನಮ್ಮ ಜೊತೆ ಇದ್ದು ಸಹಕಾರ ಮತ್ತು ಸಲಹೆ ಸಹಕಾರ ಮತ್ತು ಸೂಚನೆಗಳನ್ನು ಕೊಟ್ಟಿದ್ದೀರಾ ಇದೇ ರೀತಿ ಈ ವರ್ಷನೂ ಕೂಡ ನಾವು ಇದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡೋದ್ರಿಂದ ಸರಿ ಸುಮಾರು ಒಂದೂವರೆಯಿಂದ ಎರಡು ಸಾವಿರ ಜನ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ ಇದೊಂದು ಒಕ್ಕಲಿಗರ ಹಬ್ಬ ಹಬ್ಬ ತರನೇ ವಾತಾವರಣ ಮಾಡ್ತಾ ಇದ್ದೀವಿ ಹಾಗಾಗಿ ಪ್ರತಿಯೊಬ್ರು ಕೂಡ ಏನು ನಮ್ಗೆ ಸಹಕಾರ ಮಾಡಿದ್ರಿ ಪ್ರತಿಯೊಬ್ರು ಕೂಡ ಮತ್ತೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದಂತ ಪ್ರತಿಯೊಬ್ರು ಕೂಡ ನಾನು ಈ ಬಾರಿನೂ ಕೂಡ ನೀವು ಸಹಕಾರ ಮಾಡಬೇಕು ಈ ಒಂದು ದೂರ ಹಬ್ಬ ತರ ಮಾಡಿ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ನಮ್ಮ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರಾದ ನಾಕೋಲ್ಗೌಡ ರವಿ ಅವರು ಭಾಗಿಯಾಗಿದ್ದಾರೆ ಹಾಗೆ ನಮ್ಮ ಮಹಿಳಾ ಘಟಕದ ಗೌರವಾಧ್ಯಕ್ಷರಾದ ಮಂಜುಳಾ ಮೇಡಮ್ ಭಾಗಿಯಾಗಿದ್ದಾರೆ ಹಾಗೆ ನಮ್ಮ ತಾಲೂಕು ಗೌರವಾಧ್ಯಕ್ಷರಾದ ಕುಮಾರ್ ಸರ್ ಭಾಗಿಯಾಗಿದ್ದಾರೆ ಹಾಗೆ ನಮ್ಮ ಕಾರ್ಯಾಧ್ಯಕ್ಷರಾದ ಯೋಗೇಶ್ ಅವರು ಭಾಗಿಯಾಗಿದ್ದಾರೆ ನಮ್ಮ ವಕೀಲರ ಘಟಕದ ಜಿಲ್ಲಾಧ್ಯಕ್ಷರಾದ ನಮ್ಮ ವಕೀಲರಾದ ಯೋಗೇಶ್ ಅವರು ಭಾಗಿಯಾಗಿದ್ದಾರೆ ಹಾಗೆ ನಮ್ಮ ಸಹ ಕಾರ್ಯದರ್ಶಿಗಳಾದಂತ ನಮ್ಮ ಮಂಜುನಾಥ್ ಅವರು ಭಾಗಿಯಾಗಿದ್ದಾರೆ ಹಾಗೆ ನಮ್ಮ ಆ ಇನ್ನೊಬ್ಬ ಕಾರ್ಯದರ್ಶಿ ಆದಂತಹ ನಮ್ಮ ಕೆ ಟಿ ಸುರೇಶ್ ಅವರ ಭಾಗೀಗಿರ್ ನಮ್ಮ ನಿರ್ದೇಶಕರಾದಂತಹ ಮಧುವರ್ ಇದ್ದಾರೆ ನಮ್ಮ ಕಟ್ಟಾಯ ನರಸಿಂಹರ್ ಇದಾರೆ ಹಾಗೆ ನಮ್ಮ ಹಿರಿಯರಾದ ಆ ವೀರಾಜ್ ಇದ್ದಾರೆ ಆಮೇಲೆ ಶಿವನಂಜ ಇದಾರೆ ಹಾಗೆ ನಮ್ಮ ಆ ನಿವೃತ್ತ ಆ ಸೈನಿಕರಾದಂತಹ ಅವರು ಇದ್ದಾರೆ ಹಾಗೆ ನಮ್ಮ ನಿರ್ದೇಶಕರಾದಂತಹ ಸ್ವಪ್ನ ಮೇಡಮ್ ಇದ್ದಾರೆ ಆ ಮತ್ತೆ ಸುಲೋಚನಾ ಮೇಡಮ್ ಇದಾರೆ ಚಂದ್ರಿಕಲ್ಲಾ ಮೇಡಮ್ ಇದ್ದಾರೆ ಹಾಗೆ ರತ್ನ ಮೇಡಮ್ ಇದ್ದಾರೆ ಆಮೇಲೆ ಚಂದ್ರಕಲಾ ಮೇಡಮ್ ಇದ್ದಾರೆ ಚಂದ್ರಿಕಾ ಅವ್ರು ಇದ್ದಾರೆ ಮತ್ತೆ ಸುಲೋಚನಾ ಮೇಡಮ್ ಶ್ವೇತ ಮತ್ತೆ ರತ್ನ ಮೇಡಮ್ ಅವರಿದ್ದಾರೆ ಇವತ್ತು ಎಲ್ಲರೂ ಕೂಡ ಭಾಗಿಯಾಗಿ ನಾವು ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡ್ಕೊಟ್ಟಂತ ಎಲ್ಲರಿಗೂ ಕೂಡ ನಾನು ಅಭಾರಿಯಾಗಿದ್ದೀನಿ ಪ್ರತಿ ವರ್ಷನೂ ಕೂಡ ಈ ಒಂದು ಇದೇ ತರ ಒಂದು ಕಾರ್ಯಕ್ರಮಗಳನ್ನ ಇದೊಂದೇ ಇದೊಂದೇ ಕಾರ್ಯಕ್ರಮಕ್ಕೆ ನಮ್ಮ ವೇದಿಕೆ ಸೀಮಿತ ಆಗ್ಬಾರ್ದು ನಾವು ಪ್ರತಿ ವರ್ಷನೂ ಕೂಡ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು ಯಾವುದೇ ಹೋರಾಟಗಳು ಯಾವ್ದೇ ಕಾರ್ಯಕ್ರಮಗಳು ಇಲ್ಲಿ ಜಾತ್ಯಾತೀತವಾಗಿ ನಾವು ಆ ಒಂದು ವೇದಿಕೆಯಿಂದ ಕಾರ್ಯಕ್ರಮಗಳು ಇರ್ತೀವಿ ಹೋರಾಟಗಳು ಮಾಡ್ತಿರ್ತೀವಿ ಇಲ್ಲಿ ಯಾವುದೇ ಒಂದು ಜಾತಿಯ ಆ ಬೆಳೆಯೋದಕ್ಕಾಗ್ಲಿ ಮತ್ತೆ ಜಾತಿ ವಿಚಾರವಾಗಿ ಮಾತಾಡೋಕ್ಕಾಗಿ ವೇದಿಕೆ ಮಾಡಿರ್ತಕ್ಕಲ್ಲ ಕಾರ್ಯಕ್ರಮ ಮಾಡ್ತಲ್ಲ ನಾವ್ ಎಲ್ಲಾ ಸಮುದಾಯಗಳ ಜೊತೆ ನಾವು ಜೊತೆಗೆ ಇರ್ತಿವಿ ಎಲ್ಲಾ ಸಮುದಾಯದ ನಾಯಕರುಗಳ ಜೊತೆ ಇರ್ತೀವಿ ಎಲ್ಲರೂ ಕೂಡ ನಮ್ ಜೊತೆಯಾಗಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕಂತ ನಿಮಗಿ ನಮಸ್ಕಾರ